ಈ ಅವರೆಕಾಳು ಅವರೆಕಾಳಲ್ಲಿ ಮಾಡೋ ಎಣ್ಣೆ ಎಣ್ಣೆ ಕಾಳು ಅಂತ ಕರಿತೀವಿ. ಎಣ್ಣೆ ಕಾಳನ್ನ ನಾವು ಹೇಗೆ ಮಾಡ್ತೀವಿ ನಮ್ಮ ಮನೇಲಿ, ನಮ್ಮ ಸ್ಟೈಲ್ ನಮ್ಮ ಸೈಡಲ್ಲಿ ಯಾವ್ಯಾವ ಥರ ಮಾಡ್ತೀವಿ ಬನ್ನಿ ನೋಡೋಣ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to Laishagowda YouTube channel. ಇವತ್ತು ನಾನು ನಿಮಗೆ ಸ್ನ್ಯಾಕ್ಸ್ ಮಾಡೋಣ. ಏನಪ್ಪ ಅಂದ್ರೆ ಈ ಸೀಸನ್ ಅವರೆಕಾಯಿ ಸೀಸನ್ ಅಲ್ಲ, ಸೊ ಅದಕ್ಕೋಸ್ಕರ ನಿಮ್ಗೊಂದು ಸ್ನ್ಯಾಕ್ಸ್ ತೋರ್ಸೋಣ. ಈ ಅವರೆಕಾಯಿ ಸೀಸನ್ ಮುಗಿಯೋಷ್ಟರೊಳಗೆ ನಾವೊಂದು ಸ್ನ್ಯಾಕ್ಸ್ ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂದ್ರೆ ನಮ್ಮ ಕಡೆ ಇದನ್ನ ಎಣ್ಣೆಕಾಳು ಅಂತೀವಿ, ಬೇರೆ ಕಡೆ ಏನೇನಂತ ಕರೀತಾರೋ ಗೊತ್ತಿಲ್ಲ. ಬಟ್ ನಾನು ನಮ್ಮ ಮನೇಲಿ ಇವಾಗ ಎಣ್ಣೆಕಾಳು ಮಾಡ್ತಾ ಇದ್ದೀನಿ. ಅವರೆಕಾಯಿನ ತಗೊಂಡು ಅದನ್ನ ನೆನೆ ಹಾಕಿ ಚೀಲಕ್ಕೆ ಇಟ್ಟಿರೋದು ಇದು. ಇದು ಒಂದು ಸ್ವಲ್ಪ ತುಂಬ ಡ್ರೈ ಆಗೋಷ್ಟರೊಳಗೆ ನಾವು ಇದನ್ನ ಕರಿ ಎಣ್ಣೆಲಿ ಕರಿಬೇಕು, ಇಲ್ಲ ಅಂದರೆ ತುಂಬ ಕ್ರಿಸ್ಪಿ ಬಂದ್ಬಿಡುತ್ತೆ. ಬನ್ನಿ, ಇವಾಗ ನಾನಿವಾಗ ಎಣ್ಣೆಲಿ ಕರಿತಾ ಇದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಇವಾಗ ಕಾಳನ್ನ ಫ್ರೈ ಮಾಡೋಣ. ಒಂದು ಸ್ವಲ್ಪ ದೂರ ಇಟ್ಕೊಂಡು ಮಾಡಿ, ಏಕೆಂದರೆ ಇದರಲ್ಲಿ ಒಂದು ಸ್ವಲ್ಪ ನೀರಿನಂಶ ಒಂದು ಡ್ರಾಪ್ಸ್ ಇದ್ರೂ ಮುಖಕ್ಕೆ ಬಾಡಿಗೆಲ್ಲ ಆಡ್ಬಿಡು ಆರ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಧಾನಕ್ಕೆ ಎಣ್ಣೆ ಫ್ರೈ ಮಾಡೋಣ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ತುಂಬ ಇಷ್ಟ ಆಗುವಂತಹ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ನಾವು ಆ್ಯಕ್ಚುಲಿ ಹೊರಗಡೆ ಎಲ್ಲ ಚೋಚೋ ಚಿಪ್ಸು ಮತ್ತು ಲೇಸು ಆ ಥರ ಎಲ್ಲ ಮಕ್ಳಿಗೆ ಕೊಡ್ಸೋದು, ಅದಂದ್ರೆ ನಾವು ತಿಂತೀವಿ. ಈ ಸೀಸನ್ ಮುಗಿಯೋಷ್ಟರೊಳಗೆ ನೀವು ಈ ಥರ ಮನೇಲಿ ಮಾಡಿದ್ರೆ ಒನ್ ಮಂತ್ ಅಥವಾ ಟೂ ಮಂತ್ಸ್ ಇಟ್ಕೋಬೋದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನ, ಇಲ್ಲಾಂದ್ರೆ ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ one two months three months ಇಟ್ಕೋಬೋದು ಇದನ್ನ. ನಾವು ಹೊರಗಡೆಯಿಂದ ಅದು ಇದು ತಂದು ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ಮನೇಲೇ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈ ಸೀಸನ್ ಮುಗಿದ್ಮೇಲೂ ಬೇಕ್ರಿಗಳಲ್ಲಿ ಹೊರಗಡೆ ಎಲ್ಲ ಸಿಗುತ್ತೆ, ಬಟ್ ಇಷ್ಟು ಟೇಸ್ಟ್ ಇರಲ್ಲ. ಏಕೆಂದ್ರೆ ಈ ಯಾವ್ಯಾವ ಸೀಸನಲ್ಲಿ ಏನೇನು ತಿನ್ಬೇಕು ಅಂತ ಇರುತ್ತೋ ಆ ಸೀಸನಲ್ಲಿ ತಿಂದ್ರೇನೆ ಚಂದ ಅಲ್ಲ. ಕಾಳು ಬೆಂದಿದೆ ಅಂತ ನೋಡೋಕ್ಕೆ ನೊರೆ ಎಲ್ಲ ನೊರೆ ಎಲ್ಲ ಹೋಗಾದ್ಮೇಲೆ ಈ ಥರ ಕಾಳುಗಳು ನೋಡಿ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದಾಗ ಕಾಳು ಬೆಂದಿದೆ, ಚೆನ್ನಾಗಿ ಫ್ರೈ ಆಗಿದೆ ಅಂತ ಆಗ ಎತ್ಕೊಳ್ಳೋಣ. ಮುಂಚೆನೆ ಎತ್ತಾಕ್ಬಿಡಿ, ನೊರೆ ಎಲ್ಲ ಬಂದು ಮೇಲ್ಗಡೆ ಕಾಳು ತೇಲ್ಬೇಕಾದ್ರೆ ಕರ್ಕೊಂಡೋಗಿ ಇಷ್ಟ. ನೆಕ್ಸ್ಟ್ ಕಡಲೆ ಬೀಜ ಫ್ರೈ ಮಾಡ್ತಾ ಇದ್ದೀನಿ. ಕಡಲೆ ಬೀಜನ ನಿಧಾನಕ್ಕೆ ಕಡಿಮೆ ಉರಿಲೇ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಳೋಣ. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆದಷ್ಟು ಒಂದು ಸ್ವಲ್ಪ ಕಡಿಮೆ ಉರಿಲೇ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆಗ ಟೇಸ್ಟ್ ಸಿಗಲ್ಲ. ನೆಕ್ಸ್ಟ್ ಇದಕ್ಕೆ ಒಂದು ಕಪ್ ಹುರ್ಗಡ್ಲೆ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನ ಸುಮ್ಮನೆ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಜಸ್ಟ್ ಒಂದೆರಡು ಸೆಕೆಂಡ್ ಹಿಂಗೆ ಅಂದ್ಬಿಟ್ಟು ಎತ್ಕೊಂಡ್ಬಿಡೋಣ.
ಒಬ್ಬೊಬ್ರು ಹುರ್ಗಡ್ಲೆನೇನು ಫ್ರೈ ಮಾಡಲ್ಲ, ಹಂಗೆ ಡೈರೆಕ್ಟಾಗಿ ಹಾಕ್ತಾರೆ. ನಾನು ಒಂಚೂರು ಸುಮ್ಮನೆ ಹಿಂಗೆ ಸಿಂಪಲ್ ಆಗಿ ಎರಡು ನಿಮಿಷ ಎಣ್ಣೆ ಕಾದಿರುತ್ತಲ್ಲ, ಬೇಗ ಸೀದೋಗ್ಬಿಡುತ್ತೆ. ಆದಷ್ಟು ಒಂಚೂರು ಬೇಗ ಇಟ್ಕೊಂಡ್ಬಿಡೋಣ. ನೆಕ್ಸ್ಟ್ ಒಂದು ಕಪ್ ಅವಲಕ್ಕಿ ಯೂಸ್ ಮಾಡ್ತಾ ಇದೀನಿ. ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಎಲ್ಲ ತಗೋಬೇಡಿ, ಟೇಸ್ಟ್ ಇರಲ್ಲ ಇದಕ್ಕೆ ಇದಕ್ಕೆ ಆ್ಯಡ್ ಮಾಡಿದ್ರೆ. ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿನ ಜಸ್ಟ್ ಎಣ್ಣೆ ಕಾದಿರುತ್ತಲ್ಲ, ಜಸ್ಟ್ ಸಿಂಪಲ್ ಆಗಿ ಬೇಗ ಇದಾಗ್ಬಿಡುತ್ತೆ ಅದು. ಇದಕ್ಕೆ ಒಂದ್ ಸ್ವಲ್ಪ ನಾನು ಕೊಬ್ಬರಿ ಹೆಚ್ಕೊಂಡಿದ್ದೀನಿ, ಅದನ್ನ ಒಂದ್ ಸ್ವಲ್ಪ ಉದ್ದುದಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನ ಫ್ರೈ ಮಾಡ್ತೀನಿ ಒಂದ್ ಸ್ವಲ್ಪ. ಮಿಕ್ಸ್ಚರ್ ಅಂದ್ರೆ ಇವೆಲ್ಲ ಸೇರಿದ್ರೆ ಅಲ್ವಾ ಚೆನ್ನಾಗಿರೋದು, ಅದಕ್ಕೋಸ್ಕರ ಇವೆಲ್ಲ ನಮ್ ಸೈಡ್ ಈ ತರ ಹಾಕ್ತಿವಿ. ಬೇರೆ ಬೇರೆ ಕಡೆ ಎಲ್ಲ ಇನ್ನು ಏನೇನೋ ಕಾಳುಗಳೆಲ್ಲ ಯೂಸ್ ಮಾಡ್ತಾರೆ, ಇದಕ್ಕೆ ಆ್ಯಡ್ ಮಾಡ್ತಾರೆ. ಬಟ್ ನಾವು ಸಿಂಪಲ್ ಆಗಿ ಈ ಒಂದು ಫೈವ್ ಇಂಗ್ರೀಡಿಯೆಂಟ್ಸ್ ಮಾತ್ರ ಹಾಕ್ತಾ ಆ್ಯಡ್ ಮಾಡ್ತಾ ಇದೀನಿ ಇದಕ್ಕೆ. ಎಣ್ಣೆ ತುಂಬಾ ಬಿಸಿ ಕಾದಿರೋದ್ರಿಂದ ಆದಷ್ಟು ಒಂಚೂರು ಮಾಡಿ ಬೇಗ ಪಟ್ಟಂತ ಎತ್ಬಿಡಿ. ಹೇಗಿದೆ ಇದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇಲ್ಲ, ಸೊ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಟೇಸ್ಟಿಯಾಗಿ ಟೇಸ್ಟಿಯಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ. ಕರ್ಬೇವಿನ ಸೊಪ್ಪು ಯೂಸ್ ಮಾಡ್ತಾ ಇದ್ದೀನಿ. ಬೇರೆ ಎಣ್ಣೆ ಹಾಕಿ ಬೇರೆ ಬಾಣಲಿಗೆ ಒಗ್ಗರಣೆ ಹಾಕ್ತಾರೆ, ಬಟ್ ನಾನು ಹಂಗೆಲ್ಲ ಮಾಡ್ತಾ ಇಲ್ಲ. ಇದೇ ಎಣ್ಣೆಗೆ ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ತೀನಿ. ಬೆಳ್ಳುಳ್ಳಿನ ಒಂದ್ ಸ್ವಲ್ಪ ಜಜ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತಗೊಂಡು ಅದನ್ನ ಒಂದ್ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. ಎಣ್ಣೆ ಕರಿಯೋದೆಲ್ಲ ಮುಗ್ದಿದೆ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡ್ರು ಅಥವಾ ಚಾಟ್ ಮಸಾಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಲ್ಟ್ ಯೂಸ್ ಮಾಡ್ತಾ ಇದೀನಿ, ಅದೇ ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. ಸಾಲ್ಟ್ ಸಾಲ್ಟ್ ಹಾಕಿದೀನಿ, ನಿಮ್ಗೆ ಎಷ್ಟು ಬೇಕಾಯ್ತು ಅಂತ ನೋಡ್ ನೋಡ್ಬಿಟ್ಟು ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದ್ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾ ಇದೀನಿ. ಅದೇ ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಮಕ್ಳು ಎಲ್ಲ ಮಕ್ಳೆಲ್ಲ ತಿನ್ಬೇಕಾದ್ರೆ ಜಾಸ್ತಿ ಖಾರ ಆದ್ರೆ ಇಷ್ಟಪಡಲ್ಲ. ಒಂದ್ ಸ್ವಲ್ಪ ಹಾಕೊಂಡು ಈ ತರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಒಂಚೂರು. ನಾವ್ ಏನೇನ್ ಹಾಕಿದೀವಿ ಅದೆಲ್ಲ ಚೆನ್ನಾಗಿ ಅವರೇ ಬೇಳೆ ಎಣ್ಣೆಕಾಳು ಅಂದ್ರೆ ಮಿಕ್ಸ್ಚರ್ ಅಂತ ಕರಿತೀವಿ, ಸ್ನ್ಯಾಕ್ಸ್ ಅಂತ ಕರಿಬೋದು, ರೆಡಿ ಆಗಿದೆ. ಈಗ ಮಾಡೋದು ಹೇಗೆ ಅಂತ ತೋರಿಸಿದೀನಿ. ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಮನೇಲೂ ಮಾಡ್ಕೊಂಡು ಆ ತಿನ್ನಿ.